ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸೌಮ್ಯ ಕನ್ನಡ vlog channel. ನಾನು ಸೌಮ್ಯ. ಬನ್ನಿ, ಇವತ್ತು ಅಕ್ಕಿ ಹಾಳಾಗದೆ ಇರೋ ಥರ, ಹುಳ ಬರದೇ ಇರೋ ಥರ ಯಾವ ರೀತಿ ಸ್ಟೋರ್ ಮಾಡೋದು ಅಂತ ನೋಡೋಣ. ಅಕ್ಕಿ ಹೆಂಗೆ ಸ್ಟೋರ್ ಮಾಡಿಟ್ರೂ ಕೂಡ ತುಂಬ ಬೇಗನೆ ಹುಳ ಆಗುತ್ತೆ. ಸೊ ಏನು ಮಾಡಬೇಕಪ್ಪ ಅಂದರೆ, ಸ್ವಲ್ಪ ಬಜ್ಜೆ ತೊಗೊಬೇಕು, ಸ್ವಲ್ಪ ಲವಂಗ ತೊಗೊಬೇಕು. ಈ ಎರಡನ್ನು ತಗೊಂಡು ಅಕ್ಕಿನ ನಾವು ಯಾವುದ್ರಲ್ಲಿ ಸ್ಟೋರ್ ಮಾಡಿರ್ತೀವಿ? ಕೆಲವೊಬ್ಬರು ಚೀಲಗಳಲ್ಲಿ ಸ್ಟೋರ್ ಮಾಡಿರ್ತಾರೆ, ಇನ್ನು ಕೆಲವೊಬ್ಬರು ಡಬ್ಬಿಗಳಿಗೆ ಹಾಕಿರ್ತಾರೆ, ಇನ್ನು ಕೆಲವೊಬ್ಬರು ಸಣ್ಣ ಬ್ಯಾರ್ಲ್ಗಳೊಳಗಡೆ ಹಾಕಿ ಮುಚ್ಚಾಕಿಟ್ಕೋತಾರೆ. ಸೊ ಏನರಲ್ಲಿ ಸ್ಟೋರ್ ಮಾಡ್ತೀವೋ ಅದ್ರಲ್ಲಿ ಅದ್ರೊಳಗಡೆನೆ ಸ್ವಲ್ಪ ಬಜ್ಜೆ ಹಾಕಬೇಕು. ಒಂದು ಎರಡು ಮೂರು ಪೀಸ್ ಬಜ್ಜೆ ಹಾಕಿಬಿಟ್ಟು ಒಂದು ಐದಾರು ಲವಂಗ ಹಾಕಬೇಕು. ಅದ್ರ ಜೊತೆಗೆ ಮತ್ತೊಂದಷ್ಟು ಅಕ್ಕಿ ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಮತ್ತೆ ಲವಂಗ ಮತ್ತು ಬಜ್ಜೆನ ಹಾಕಿಬಿಟ್ಟು ಬಾಕ್ಸನ್ನು ಕ್ಲೋಸ್ ಮಾಡಿ ಸ್ಟೋರ್ ಮಾಡಿ ಇಟ್ಕೊಬೋದು. ನೀವು ಅಂದ್ಕೊಬೋದು ಈ ಲವಂಗ ಮತ್ತು ಬಜ್ಜೆ ವೇಸ್ಟ್ ಆಗುತ್ತೆ ಅಂತ. ಅದು ಯಾವುದೇ ಕಾರಣಕ್ಕೂ ವೇಸ್ಟ್ ಆಗೋದಿಲ್ಲ. ಏನು ಅಕ್ಕಿನ ಹಾಕ್ತೀವೋ ಆವಾಗ ನಮಗೆ ಲವಂಗ ಸಿಗುತ್ತೆ, ಜೊತೆಗೆ ಬಜೆ ಕೂಡ ಸಿಗುತ್ತೆ. ಆ ಬಜೆನ ಯೂಸ್ ಮಾಡ್ಕೊಬೋದು ಮಕ್ಕಳಿಗೆ ಜೀರ್ಣ ಆಗದೆ ಇರೋದಕ್ಕೆ ಎಲ್ಲ. ಏನು ನಾವು ಈ ಬಜೆನ ಕೊಡ್ತೀವೋ ಅದನ್ನು ಸ್ವಲ್ಪ ನೀರಲ್ಲಿ ವಾಶ್ ಮಾಡಿಬಿಟ್ಟು ಅದನ್ನು ಸ್ವಲ್ಪ ಒರೆಸಿ ಡ್ರೈ ಮಾಡಿಟ್ಕೊಂಡ್ರೆ ಅದು ಮಾಮೂಲಿಯಾಗಿ ಯೂಸಿಗೆ ಬರುತ್ತೆ. ಲವಂಗ ಕೂಡ ಅದೇ ರೀತಿ ಮಾಡಿಟ್ಕೊಂಡ್ರೆ ಅದು ಕೂಡ ಯೂಸ್ ಆಗುತ್ತೆ, ಅದೇನು ಹಾಳಾಗೋದಿಲ್ಲ. ಜೊತೆಗೆ ಕಳಿಲೆ, ಮಲೆನಾಡಿನ ಸ್ಪೆಷಲ್ ಅಂತಲೇ ಹೇಳ್ಬೋದು ಕಳಿಲೆ. ಕಳಿಲೆ ಇನ್ನೇನು ಮುಗೀತಾ ಬಂತು, ಅದು ತುಂಬ ಬೇಗನೆ ಹಾಳಾಗ್ಬಿಡುತ್ತೆ ನೀರಲ್ಲಿ ಹಾಕಿಡೋದ್ರಿಂದ. ಈ ರೀತಿ ಮೇಲ್ಗಡೆ ಭಾಗ ತುಂಬ ಬೇಗ ಕಪ್ಪಾಗ್ಬಿಡುತ್ತೆ. ಅದು ಯಾವ ರೀತಿ ನಾವು ಕಪ್ಪಾಗದೆ ಹಾಳಾಗದೆ ಇರೋ ಥರ ಸ್ಟೋರ್ ಮಾಡಬೇಕಪ್ಪ ಅಂದರೆ, ನೀರಲ್ಲಿ ಹಾಕಿದ ಮೇಲೆ ಈ ರೀತಿ ಒಂದು ಸ್ಟೀಲ್ ಪಾ ಸ್ಟೀಲಿಂದ ಒಂದು ಪ್ಲೇಟನ್ನು ಮುಚ್ಚಿಬಿಡಬೇಕು ಅದ್ರ ಮೇಲ್ಗಡೆ, ಅಂದರೆ ನೀರಿನ ಮೇಲ್ಗಡೆ ಮುಚ್ಚಬೇಕು. ಆವಾಗ ಕಳಿಲೆ ಮೇಲ್ಭಾಗ ನೀರಿಂದ ಮೇಲ್ಗಡೆ ಬಂದು ತೇಲೋದಿಲ್ಲ. ಈ ರೀತಿ ಮಾಡೋದ್ರಿಂದ ಈ ಕಳಿಲೆನ ತುಂಬ ಒಂದೆರಡು ತಿಂಗಳುಗಳ ಕಾಲ ಫ್ರಿಜ್ಜಲ್ಲಿ ಇಡೋದ್ರಿಂದ ಹಾಳಾಗೋದ್ರಿಂದ ಸೇಫಾಗಿ ಇಟ್ಕೊಬೋದು.